ಅದ್ಭುತ, ನೋಡಲು ಎರಡು ಕಣ್ಣುಗಳು ಸಾಲ್ತಾ ಇಲ್ಲ. ಇಲ್ಲಿ ಕೂಡ ಅಪ್ ಟು ಮಡಿವಾಳ ಚೌಕ್ ತನಕ ಈ ಕೇಸರಿ ಧ್ವಜದಲ್ಲಿ, ಶಟಸ್ಥಲದ ಈ ಧ್ವಜದಲ್ಲಿ ಬಸವಣ್ಣನವರ ಒಂದು ಭಾವಚಿತ್ರ ಎದ್ದು ಕಾಣ್ತಾ ಇದೆ, ರಾ- ರಾಜಿಸ್ತಾ ಇದೆ. ಇದು ಬಸವಣ್ಣನವರ ಒಂದು ಕರ್ಮಭೂಮಿ. ಆ ಬಸವಣ್ಣನವರಿಗೆ ಗೌರವವನ್ನ ಸಲ್ಲಿಸ್ತಕ್ಕಂಥದ್ದು. ಬಸವ ಜಯಂತಿ ನಿಮಿತ್ತ ನಾವೆಲ್ಲರೂ ಕೂಡ ಸ್ವತಃ ನಮ್ಮದೇ ಗಾಡಿ, ನಮ್ಮದೇ ಪೆಟ್ರೋಲ್ ಹಾಕೊಂಡು ಈ ರಣ ಬಿಸಿಲನ್ನು ಕೂಡ ಲೆಕ್ಕಿಸದೇನೆ ನಾವು ಭಾಗವಹಿಸ್ತಾ ಇದೀವಲ್ಲ, ನಿಮ್ಮೆಲ್ರಿಗೂ ಈ ಉತ್ಸವ ಸಮಿತಿ ವತಿಯಿಂದ ಒಂದು ಕೋಟಿ ಕೋಟಿ ಸಲಾಂ. ಸೊ ಎಲ್ಲರೂ ನೌಬಾದ್ವರೆಗೂ ಬರಬೇಕು. ನೌಬಾದ್ನ ಬಳಿಕ ವಾಪಸ್ ಪಾಪ್ನಾಶ್ ಬಂದ್ಮೇಲೆ ಎಲ್ರಿಗೂ ಕೂಡ ಈ ಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲ ನಮ್ಮ ಶರಣೆಯರು, ಮಹಿಳೆಯರು ನೇರವಾಗಿ ಇಲ್ಲಿಂದ ನೀವು ಅಲ್ಲಿ ಪಾಪ್ನಾಶ್ ಹೋಗಿ ನೀವು ಪ್ರಸಾದ ಮಾಡಿಕೊಂಡು ನಂತರ ಬಂದಿರತಕ್ಕಂಥ ಎಲ್ರಿಗೂ ಕೂಡ ಪ್ರಸಾದವನ್ನು ಬಡಿಸಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾನೆ. ಬಹುಶಃ ಇದು ಅತ್ಯದ್ಭುತ ಐತಿಹಾಸಿಕ ಕ್ಷಣಕ್ಕೆ ನಾವು ಭಾಗವಹಿಸ್ತಾ ಇದ್ದೀವಿ.
ಬೀದರ್ ನಗರದ ಬೀದರ್ ನಗರದ ಸಮಸ್ತ ಶರಣ ಬಂಧುಗಳೇ, ಬಸವ ಜಯಂತಿ ಉತ್ಸವದ ಪ್ರಯುಕ್ತ ಇಂಥ ಒಂದು ಐತಿಹಾಸಿಕವಾದಂತ ಬೈಕ್ ಮತ್ತು ಕಾರ್ ರ್ಯಾಲಿಯನ್ನ ಬಸವ ಜಯಂತಿ ಉತ್ಸವ ಸಮಿತಿಯ ಪರವಾಗಿ ಆಯೋಜನೆ ಮಾಡಲಾಗಿದೆ.
ನಮ್ಮೆಲ್ಲ ಯುವಕರು ತಮ್ಮ ಬಸವ ಭಕ್ತಿಯನ್ನ ಬಹಳ ಶಿಸ್ತು ಮತ್ತು ಬದ್ಧತೆಯನ್ನ ಮೆರೆದನ್ನ ನಿಜವಾಗ್ಲೂ ನೋಡ್ತಾ ಇದೀವಿ. ಅವ್ರಿಗೆಲ್ರಿಗೂ ಕೋಟಿ ಕೋಟಿ ವಂದನೆಗಳನ್ನ ಸಲ್ಲಿಸ್ತಾ ಇದೀವಿ. ನಮ್ಮ ಬೈಕ್ ರ್ಯಾಲಿನ ಸೋದರ ಅರುಣ್ ಹೊಪ್ಪೇಟ್ ಅರುಣ್ ನೇತೃತ್ವದಲ್ಲಿ ಜರುಗುತ್ತಿರುವಂತಹ ಅದ್ಭುತವಾದ ಬೈಕ್ ರ್ಯಾಲಿಯಲ್ಲಿ ಅನೇಕ ಗಣ್ಯರು ಮಹನೀಯರು ಭಾಗವಹಿಸಿದ್ದಾರೆ. ವಿಶೇಷವಾಗಿ ನಮ್ಮ ಮಹಿಳಾ ಸಹೋದರಿಯರು ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ನಮ್ಮೆಲ್ಲ ಮಹಿಳೆಯರು ನೇರವಾಗಿ ಪಾಪ್ನಾಸ್ ಬಳಿಗೆ ಅವ್ರು ಹೋಗ್ಬೇಕು. ಅಲ್ಲಿ ಅವ್ರಿಗೆಲ್ರಿಗೂ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಮ್ಮೆಲ್ಲ ಟೂ ವೀಲರ್ಗಳು ಮತ್ತು ಕಾರ್ಗಳು ನೇರವಾಗಿ ನೌಬಾದ್ನಿಂದ ಬಸವೇಶ್ವರ ವೃತ್ತಕ್ಕೆ ಒಂದು ಸುತ್ತು ಹಾಕಿ ಮತ್ತೆ ಪಾಪ್ನಾಶ್ನಲ್ಲೇ ನಾವೆಲ್ಲರೂ ಕೊನೆಗೊಳ್ಬೇಕಾಗಿದೆ. ಇಂಥ ಒಂದು ಐತಿಹಾಸಿಕವಾದಂತ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವದ ಪ್ರಯುಕ್ತ ಆಚರಿಸಿರುವಂತ ಈ ಬೃಹತ್ ರ್ಯಾಲಿಯಲ್ಲಿ ಭಾಗವಹಿಸಿದ ತಮ್ಗೆಲ್ರಿಗೂ ಮತ್ತೊಂದು ಸಲ ಅನಂತ ಶರಣುಗಳನ್ನ ಸಲ್ಲಿಸುತ್ತಾ, ಮಹಿಳೆಯರು ಮಾತ್ರ ಮುಂದ್ಗಡೆ ಹೋಗ್ಬಿಡ್ಲಿ, ಅವರೆಲ್ಲರೂ ಪಾಪ್ನಾಶ್ಗೆ ಹೋಗ್ತಾ ಇದ್ದಾರೆ. ಉಳಿದಂತ ನಮ್ಮೆಲ್ಲ ಸಹೋದರರು ಮತ್ತು ಕಾರ್ನವರು ನೇರವಾಗಿ ನೌಬಾದ್ಗೆ ಹೋಗಿ ಬಸವೇಶ್ವರ ವೃತ್ತದ ಮೂಲಕ ನಾವು ವಾಪಸ್ ಬರಬೇಕಾಗಿದೆ. ದಯವಿಟ್ಟು ನಮ್ಮ ಮಹಿಳಾ ಸಹೋದರಿಗೆ ಮುಂದೆ ಹೋಗಲು ಬಿಟ್ಕೊಡಿ. ನಿಮ್ಗೆಲ್ರಿಗೂ ಪ್ರಸಾದ ವ್ಯವಸ್ಥೆ ಇದೆ, ದಯವಿಟ್ಟು ಅಲ್ಲಿ ಪ್ರಸಾದವನ್ನ ಮಾಡ್ಕೊಳ್ಬೇಕು. ನಮ್ಮೆಲ್ಲ ಸಹೋದರರು ನೇರವಾಗಿ ನಾವೆಲ್ಲರೂ ದಯವಿಟ್ಟು ಯಾರು ಮುಂದ್ಗಡೆ ಹೋಗ್ಬಾರ್ದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ಮುಂದ್ಗಡೆ ಬನ್ನಿ, ಹಿಂದ್ಗಡೆ ಬನ್ನಿ, ಹಿಂದ್ಗಡೆ ಬನ್ನಿ. ನಮ್ಮ ಪುಷ್ಪಕ್ ಜಾಧವ್ ಮತ್ತು ಅರುಣ್ ರವರ ತಂಡ ಮತ್ತು ಹಣ್ಮು ಪಾಜೆ ಹಾಗೂ ಅಭಿಷೇಕ್ ರವರು ನಿಧಾನ ನಿಧಾನ ನಿಧಾನ. ದಯವಿಟ್ಟು ನಮ್ಮೆಲ್ಲ ಯುವಕರು ಹಿಂದ್ಗಡೆ ಹೋಗ್ಬೇಕು. ಸೈಡ್ ತೊಗೊಂಡ್ಬಿಡಪ್ಪ, ಗಾಡಿ ಸೈಡ್ ತೊಗೊಂಡ್ಬಿಡು. ದಯವಿಟ್ಟು ಎಲ್ಲಗಳ ಮುಂದೆ ಹನುಮಪಾಜಿ ಮತ್ತು ಅರುಣ್ ರವರ ತಂಡ ಇರುತ್ತೆ, ಅವ್ರ ಹಿಂದ್ಗಡೆ ನಾವೆಲ್ಲರೂ ಬಹಳ ಶಿಸ್ತಿನಿಂದ ಹೋಗೋಣ. ರೋಡ್ ಕೆಳಗೆ ನಾವ್ ಯಾರು ಹೋಗೋದ್ ಬೇಡ, ಎಲ್ಲರೂ ರೋಡ್ ಮೇಲೆ ಬಂದ್ಬಿಡಿ, ರೋಡ್ ಮೇಲೆ ಬಂದ್ಬಿಡಿ.